ಬೆಂಗಳೂರಿನ ಗಾಂಧಿಭವನದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಪ್ರಥಮ ವಾರ್ಷಿಕೋತ್ಸವ ಸಂಭ್ರಮ. ಶಾಂತಿದೂತ ಗೌತಮ ಬುದ್ಧ, ಕ್ರಾಂತಿಯೋಗಿ ಬಸವೇಶ್ವರರು, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾವಚಿತ್ರಕ್ಕೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್ ರವರು, ಪ್ರಗತಿಪರ ಚಿಂತಕರು, ದಲಿತ ಸಮುದಾಯದ ಮುಖಂಡರುಗಳಾದ ವಡ್ಡಗೇರಿ ನಾಗರಾಜಯ್ಯ, ಸಿದ್ದರಾಜು, ಮುನಿ ಅಂಜನಪ್ಪ, ಹೆಬ್ಬಾಳ ವೆಂಕಟೇಶ್, ಮಲ್ಲೇಶ್, ಅಂಜನಪ್ಪ, ಡಿ ಕೃಷ್ಣಪ್ಪ, ಕಾಡುಗೋಡಿ ಸೊಣ್ಣಪ್ಪ, ರಾಜು, ಶಕುಂತಮ್ಮ, ಶಿರೀಷ, ಮುನಿರಾಜು, ಸಂತೋಷ್ ಕುಮಾರ್ ಪುಷ್ಪ ನಮನ ಸಲ್ಲಿಸಿ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಿದರು. ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ರವರು ಮಾತನಾಡಿ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಿದ್ಧಾಂತದ ಮೇಲೆ ದಲಿತ ಪರವಾಗಿ ಮೂವತ್ತೆರಡು ವರ್ಷಗಳ ಕಾಲ ಹೋರಾಟ ಮಾಡಿದ್ದೇನೆ. ಹೋರಾಟದಲ್ಲಿ ಹಲವಾರು ಯಶಸ್ವಿಯಾಗಿದೆ. ದಲಿತ ಪರ ಹೋರಾಟಗಾರ ನನ್ನ ಗುರುಗಳಾದ ಜಿಗಣಿ ಶಂಕರ್ ಅವರು ಆದರ್ಶಗಳನ್ನು ಮುಂದಿಟ್ಟುಕೊಂಡು ದಲಿತ ಸಮುದಾಯಕ್ಕೆ ನ್ಯಾಯ ಒದಗಿಸಲು ಮತ್ತು ಸಮಾಜ ನಿರ್ಮಾಣ ಮಾಡಲು ಮತ್ತು ಸರ್ಕಾರ ಸೌಲಭ್ಯಗಳು ಅರ್ಹ ದಲಿತ ಫಲಾನುಭವಿಗಳಿಗೆ ತಲುಪಬೇಕು. ಈ ನಿಟ್ಟಿನಲ್ಲಿ ನಮ್ಮ ಹೋರಾಟ. ಪ್ರತಿ ದಲಿತ ಸಮುದಾಯದ ಕುಟುಂಬಗಳಿಗೆ ನೆತ್ತಿಗೊಂದು ಸೂರು, ವ್ಯವಸಾಯಕ್ಕೆ ಒಂದು ಭೂಮಿ ಸಿಗಬೇಕು. ಸರ್ಕಾರ ಎಸ್ಸಿ ಎಸ್ಟಿ ಮೀಸಲು ಅನುದಾನವನ್ನ ಅನ್ಯ ಯೋಜನೆಗಳಿಗೆ ಬಳಸಬಾರದು. ಒಳ ಮೀಸಲಾತಿ ಕೂಡಲೇ ಸರ್ಕಾರ ಜಾರಿಗೆ ತರಬೇಕೆಂದು ನಮ್ಮ ಒತ್ತಾಯ ಎಂದು ಹೇಳಿದರು.
ಎಲ್ರಿಗೂ ಜೈ ಭೀಮ್. ಏನು ಮೂವತ್ತೆರಡು ವರ್ಷಗಳ ಹೋರಾಟದ ಒಂದು ಇತಿಹಾಸದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡಿದ್ದೇವೆ. ಇದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಕಳೆದ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಇದೇ ಗಾಂಧಿ ಭವನದಲ್ಲಿ ನಾವು ಉದ್ಘಾಟನೆ ಮಾಡಿದ್ವಿ. ಇವತ್ತು ನಮ್ಮ ಹಿರಿಯರಾದಂತಹ ಮತ್ತು ನಮ್ಮ ಮಾರ್ಗದರ್ಶಿಗಳು, ನಮ್ಮ ಗುರುಗಳಾದಂತಹ ದಿವಂಗತ ಜಿಗಣಿ ಶಂಕರ್ ಅವರ ಒಂದು ಒಡನಾಟದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇವತ್ತು ಸಂಘಟನೆಯ ವಿಚಾರಗಳನ್ನು ಮತ್ತು ಜನರ ಏನು ಶೋಷಿತ ಸಮುದಾಯಕ್ಕೆ ನಾವು ಏನಾನ ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ಒಂದು ತೀರ್ಮಾನ ಮಾಡಿದಾಗ ಅವರಲ್ಲಿ ಅವರಲ್ಲಿ ಕಲಿತಂತಹ ವಿಚಾರಗಳನ್ನು ಇವತ್ತು ಅವರು ನಮ್ಮನ್ನು ಅಗಲಿ ಎರಡು ವರ್ಷ ಆಗಿದೆ. ಅವರ ಒಂದು ಹೋರಾಟದ ಒಂದು ಹಾದಿಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ನಾವು ಕೂಡ ಅವರ ದಾರಿಯಲ್ಲೇ ಹೋಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಅವರ ಗತಿಸಿ ಹೋದಂಥ ಸಂದರ್ಭದಲ್ಲಿ ನಮ್ಮದೇ ಆದಂತಹ ಒಂದು ಕೆಲವೊಂದು ತಾರತಮ್ಯಗಳು ಆದ ಕಾರಣಕ್ಕಾಗಿ ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹುಟ್ಟಾಕಬೇಕಾಯಿತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಏನು ಕಾಲಕ್ಕೆ ಕಾಲಕ್ಕೆ ಕೊಡ್ತಕ್ಕಂತಹ ಇವನ್ನ ನಾವು ಖಂಡಿಸಿ, ಮತ್ತು ಸರ್ಕಾರದಲ್ಲಿಂತ ಸಿಗೋವಂತಹ ಸೌಲಭ್ಯಕ್ಕೋಸ್ಕರಾಗಿ, ಮತ್ತು ಬಹಳ ಮುಖ್ಯವಾಗಿ ಇವತ್ತು ಬೆಂಗಳೂರು ವೇಗವಾಗಿ ಬೆಳೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಬೆಂಗಳೂರು ಕಟ್ಟಿದಂಥವ್ರಿಗೆ ಇರಲಿಕ್ಕೆ ಕೂಡ ಒಂದು ಸೂರಿಲ್ಲ. ಆ ಒಂದು ಒಂದು ಏನು ಹಿಂದೆ ನಾವು ನೆತ್ತಿಗೊಂದು ಸೂರು ಕೃಷಿಗೊಂದು ಭೂಮಿ ಅಂತೇಳಿ ಹಿಂದೆ ಆದಂಥ ನಮ್ಮ ಜಿಗಣಿ ಶಂಕರ್ ಅವರು ಹಾಕ್ಬಿಟ್ಟ ಒಂದು ಹಾದಿಯಲ್ಲಿ ಇವತ್ತು ಎಲ್ಲರಿಗೂ ಕೂಡ ಒಂದು ಸೂರು ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಸರ್ಕಾರದ ಒಂದು ಕೊಡಿಸೋವಂಥ ಕಾರ್ಯ ಕಾರ್ಯಕ್ರಮಗಳಲ್ಲಿ ನಾವು ನಿರಂತರವಾಗಿ ಮಾಡ್ತಾಯಿದ್ದೀವಿ. ಹಾಗಾಗಿ ಇದು ನಮ್ಮದು ಮೊದಲನೇ ವಾರ್ಷಿಕೋತ್ಸವಕ್ಕಾಗಿ ಇವತ್ತು ಬ ಬಂದಿರೋಂತಹ ಎಲ್ಲ ಹಿರಿಯರಿಗೆ ಮತ್ತು ನಮ್ಮ ಸಂಘಟನೆ ಎಲ್ಲ ಹಂತದ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಈಗ ಏನಾಯಿತು ಅಂದರೆ, ಈಗ ಕನ್ನ ನಾವು ಜಿಗಣಿ ಶಂಕರ್ ಅವರು ಅನೇಕ ಸಂಘಟನೆಗಳು ಮಾಡಿದಂತಹ ಸಂದರ್ಭದಲ್ಲಿ ನಾವು ನಿರಂತರವಾಗಿ ಅವ್ರ ಜೊತೆಯಲ್ಲಿ ಮೂವತ್ತೆರಡು ವರ್ಷಗಳ ಕಾಲ ನಾವು ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಈಗ ಈ ನಾವು ನಮ್ಮದೇ ಆದಂತಹ ಈ ಸಮಾಜಕ್ಕೆ ನಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದೀವಿ, ನಮ್ಮ ಆಯುಸ್ಸನ್ನು ಧಾರೆ ಎರೆದಿದ್ದೀವಿ. ಇವತ್ತು ಏನೂ ಗೊತ್ತಿಲ್ಲದಿದ್ದವರು ಬಂದಾಗ ಸಂದರ್ಭದಲ್ಲಿ ಈಗ ಅವರು ಕೂಡ ನಾವು ಒಪ್ಕೊಂಡಿದ್ದೀವಿ, ಏನೋ ನಮ್ಮ ಸಾಹೇಬ್ರ ಮಗ, ಈಗ ನಮಗೂ ವಯಸ್ಸಾಗ್ತಾ ಬಂತು, ಎಲ್ಲೋ ಒಂದು ಕಡೆ ಆಗಲಿ ಅವರೇ ಹುಡುಗ ಯುವಕ ಇದ್ದಾನೆ ಮಾಡಲಿ ಅನ್ನೋದು. ಆದರೂ ಕೆಲವೊಂದು ವಿಚಾರಗಳಲ್ಲಿ ಬಂದಾಗ ಅವ್ರಿಗೂ ನಮಗೆ ಇದಾಗದಿದ್ದಾಗ ಅವರು ನಮ್ಮ ಒಂದು ಹಿರಿತನಕ್ಕೆ ಗೌರವ ಕೊಡದಿದ್ದ ಕಾರಣಕ್ಕಾಗಿ ಅನಾವಶ್ಯಕವಾಗಿ ನಾವು ಈಗ ಇದನ್ನು ಮಾಡೋಂಥ ಸಂದರ್ಭ ಬಂತು.
ರಿಪಬ್ಲಿಕನ್ ಸೇನೆ ವತಿಯಿಂದ, ಸಂಘಟನೆ ವತಿಯಿಂದ ಇವತ್ತು ಗಾಂಧಿಭವನದಲ್ಲಿ ಪ್ರಥಮ ವರ್ಷದ ಸಮ್ಮೇಳನ ನಡೀತಾ ಇದೆ. ನೀವು ಸಹ ಪಾಲ್ಗೊಂಡಿದ್ದೀರಾ ಶಂಕುಸ್ಥಾಪನೆ, ಏನು ಹೇಳ್ತೀರಾ ಸರ್?
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಇದು ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಆಗಿ ಒಂದು ವರ್ಷ ಆಗಿದೆ. ನಮ್ಮ ಸ್ನೇಹಿತರೆಲ್ಲ ಸೇರಿ, ನಮ್ಮ ಬೆಳ್ತೂರು ವೆಂಕಟೇಶು ಮತ್ತು ಅವರ ಸ್ನೇಹಿತರು ಇವರೆಲ್ಲರೂ ಕೆ ಸೇರಿ ಜಿಗಣಿ ಶಂಕರ್ ಸ್ಟಾರ್ಟ್ ಮಾಡಿದಂಥ ಅವರ ಜ್ಞಾಪಕಾರ್ಥವಾಗಿ ಸಂಘಟನೆ ಪ್ರಾರಂಭ ಮಾಡಿದ್ದಾರೆ. ಜಿಗಣಿ ಶಂಕರು ನನಗೆ ಅತ್ಯಂತ ಆತ್ಮೀಯ ಗೆಳೆಯ. ಇಬ್ಬರು ಒಟ್ಟಿಗೆ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ವಿ ಮೊದಲು. ಅವರ ಹೆಸರಲ್ಲಿ ಮಾಡಿರ್ತಕ್ಕಂಥ ಬೆಳ್ತೂರು ವೆಂಕಟೇಶ್ ಇವರು ಸಂಗಡಿಗರು ಮಾಡಿರ್ತಕ್ಕಂಥ ಈ ಸಂಘಟನೆಗೆ ಇವತ್ತು ಪ್ರಥಮ ವಾರ್ಷಿಕೋತ್ಸವ. ಒಳ್ಳೆ ಕೆಲಸಗಳನ್ನು ಮಾಡ್ತಾವ್ರೆ. ಬಡವರು ಬಡವರ, ಶೋಷಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಪರವಾಗಿ ಬಾಬಾ ಸಾಹೇಬರ ವಿಚಾರಗಳನ್ನು ಮನೆ ಮನೆಗೆ ತಲುಪಿಸೋಂಥ ಕೆಲಸ ಮಾಡ್ತಿದ್ದಾರೆ. ಅವರ ಈ ಸಂಘಟನೆ ನನ್ನ ಕೂಡ ಇವತ್ತು ಅತಿಥಿಯಾಗಿ ಕರೆದಿದ್ದಾರೆ. ಅವರ ಸಂಘಟನೆ ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ, ಸಮಸ್ತ ಶೋಷಿತರ ಪರವಾಗಿ ಗಟ್ಟಿ ಹೋರಾಟವನ್ನು ಮಾಡಲಿ, ಬಾಬಾ ಸಾಹೇಬರು ಹೇಳಿರ್ತಕ್ಕಂಥ ಮಾರ್ಗದಲ್ಲಿ ನಡೀಲಿ ಅನ್ನೋಂಥ ಆರೈಕೆಯನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ.